ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ. ಇವತ್ತಿನ ಟಾಪಿಕ್ ಬಂದು 3 ಚೈನ್ ಸ್ಟಿಚ್ ಡಿಸೈನನ್ನು ಇದರಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ ನಾನು. ಹೇಗೆ ಅಂದರೆ ಚೈನ್ ಇನ್ನರ್ ಸ್ಟಿಚ್ ಅಂತ ಇದಕ್ಕೆ ಹೆಸರು, ಮತ್ತು ಚೈನ್ ಜಿಗ್ಜಾಗ್ ಸ್ಟಿಚ್ ಅಂತ. ಚೈನ್ ಹಾಕಿ ನಂತರ ಜಿಗ್ಜಾಗ್ ಸ್ಟಿಚ್ಚನ್ನು ಯಾವ ರೀತಿ ಹಾಕೋದು, ನಾವು ಮಾಮೂಲಿ ಜಿಗ್ಜಾಗ್ ಸ್ಟಿಚ್ಚನ್ನೇ ಬೇರೆ ರೀತಿ ಹಾಕಿರ್ತೀವಿ, ಇದನ್ನೇ ಯಾವ ರೀತಿ ಹಾಕೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ನಾನು. ಬನ್ನಿ ಈಗ ಮೊದಲಿಗೆ ಚೈನ್ ಸ್ಟಿಚ್ಚನ್ನು ನೋಡೋಣ ಇನ್ನೊಂದು ಸತಿ. ನೋಡಿ, ಈ ರೀತಿ ದಾರಾನ ತಗೊಂಡು ಕಾಣಿಸ್ತಿದೆಯಾ ಇಲ್ಲಿ? ಈ ರೀತಿ ನೀಟಾಗಿ ಈ ರೀತಿ ಹಾಕೋದು ನಾರ್ಮಲ್ ಚೈನ್ ಸ್ಟಿಚ್. ನೋಡಿ, ಇದನ್ನು ಈಗಾಗಲೇ ನಾನು ತೋರಿಸ್ಕೊಟ್ಟಿದ್ದೀನಿ, ನೀವು ಆಗಲೇ ಕಲ್ತಿರಬೇಕು ಅಂತ ನಾನು ಭಾವಿಸ್ತೀನಿ. ನೋಡಿ, ಎರಡೂ ದಾರದಿಂದ ಇದು ತಿನ್ನಾಗಿರೋದ್ರಿಂದ ದಾರ ತುಂಬ ಸಣ್ಣದಾಗಿರುತ್ತೆ, ಅದಕ್ಕೋಸ್ಕರ ಎರಡು ಎಳೆಯಲ್ಲಿ ನಾವು ಇದನ್ನು ಹಾಕಬೇಕಾಗತ್ತೆ ಚೈನ್ ಸ್ಟಿಚ್ಚನ್ನು. ನೋಡಿ ನೋಡಿ ಕಾಣಿಸ್ತಾ ಇದೆಯಾ ಈಗ? ಈ ರೀತಿ ಇದು ಹಾಕುವಂಥದ್ದು ಚೈನ್ ಸ್ಟಿಚ್. ಈಗ ಇದನ್ನು ಇಲ್ಲಿಗೆ ಕೊನೆ ಮಾಡ್ತೀನಿ. ಮತ್ತು ನೆಕ್ಸ್ಟು ಇನ್ಯಾವ ಸ್ಟಿಚ್ ಹಾಕ್ಬೋದು ಅಂತ ನೋಡೋಣ. ಇದನ್ನು ಲಾಕ್ ಮಾಡ್ಕೊಳ್ಳೋಣ. ಈಗ ಈ ರೀತಿ ಎಳ್ಕೊಂಡು ಒಳಗಡೆಯಿಂದ ಎಳ್ಕೊಂಡ್ರೆ ಇದು ಲಾಕ್ ಆಯಿತು. ಪುನಃ ಇಲ್ಲಿ ನೋಡಿ, ಚೈನ್ ಸ್ಟಿಚ್ ಹಾಕ್ಬಿಟ್ಟು ಇನ್ನೊಂದು ಕಲರಲ್ಲಿ, ನಾವು ಒಂದೇ ಕಲರಲ್ಲಿ ಹಾಕ್ಬಾರ್ದು, ಕಾಂಟ್ರಾಸ್ಟ್ ಕಲರನ್ನು ಯೂಸ್ ಮಾಡಿಕೊಂಡು ಇನ್ನೊಂದು ಡಿಸೈನನ್ನು ಮಾಡಬೇಕಾಗತ್ತೆ. ನೋಡಿ, ಇಲ್ಲಿ ಇದನ್ನು ಸ್ವಲ್ಪ ಚೈನ್ ಸ್ಟಿಚ್ಚನ್ನು ಇದನ್ನು ಲಾಕ್ ಮಾಡ್ಕೊಳ್ಳೋಣ. ಫಸ್ಟು ಚೈನ್ ಸ್ಟಿಚ್ಚನ್ನು ಸ್ವಲ್ಪ ದೊಡ್ಡದಾಗಿ ಹಾಕೊಳ್ಳೋಣ. ನೋಡಿ, ಈ ರೀತಿ ದೊಡ್ಡದಾಗಿ ಹಾಕೊಳ್ಳೋಣ. ಈ ರೀತಿ ಹಾಕೊಂಡು ಅದನ್ನು ಇನ್ನೊಂದು ಡಿಸೈನನ್ನು ಮಾಡೋಣ. ತುಂಬಾ ಯುನಿಕ್ ಆಗಿರುತ್ತೆ, ಚೆನ್ನಾಗಿ ಕಾಣಿಸುತ್ತೆ ಡಿಸೈನ್ ಇದು. ನೆಕ್ಲೈನ್ಗೆ ಎಲ್ಲ ಇದನ್ನು ಮಾಡ್ಬೋದು. ಇದನ್ನು ಪ್ರಾಕ್ಟೀಸ್ ಮಾಡಿ. ಇದು ನೋಡ್ತಾ ಇದ್ದರೆ ನಿಮ್ಗೆ ಅನಿಸ್ಬೋದು ತುಂಬ ಈಸಿ ಇದೆ ಅಂತ. ಇಲ್ಲ, ತುಂಬಾ ಟಫಾಗೇ ಇರುತ್ತೆ ಇದು. ಹೇಗೆ ಅಂತ ನಾನು ತೋರಿಸ್ಕೊಡ್ತೀನಿ ನೋಡಿ. ಆಯಿತು, ಇಷ್ಟು ಕಾಣಿಸ್ತಿದೆಯಾ? ಈಗ ಇದನ್ನು ಇಲ್ಲಿಗೆ ಲಾಕ್ ಮಾಡಿಬಿಟ್ಟು ನೋಡಿ, ಈ ರೀತಿ ತಗೊಂಡು ಈ ದಾರದಿಂದ ಈ ದಾರನ ಎಳ್ಕೊಂಡ್ರೆ ಇದು ಲಾಕ್ ಆಗುತ್ತೆ. ಈಗ ನೋಡಿ, ನಾನು ಕಾಂಟ್ರಾಸ್ಟಾಗಿ ಗೋಲ್ಡ್ ಕಲರನ್ನು ದಾರನ ಎರಡು ಎಳೆಯಲ್ಲಿ ತಗೊಂಡಿದ್ದೀನಿ. ಈಗ ಇದನ್ನು ಯಾವ ರೀತಿ ಮಾಡಬೇಕಂದ್ರೆ ನೋಡಿ, ಫಸ್ಟು ಇಲ್ಲಿ ಲಾಕ್ ಮಾಡಬಾರ್ದು. ನಾವು ಫಸ್ಟು ಇಲ್ಲಿ ಏನು ಎರಡು ಚೈನ್ ಹಾಕಿದ್ದೀವಿ ನೋಡಿ, ಅದ್ರ ಮಧ್ಯದಿಂದ ನಾವು ದಾರನ ತಗೊಂಡು ಇಲ್ಲಿ ಲಾಕನ್ನು ಮಾಡ್ಕೊಳ್ಳೋಣ ಫಸ್ಟು. ಪುನಃ ಇಲ್ಲಿಂದ ನಾವು ಎರಡನೇ ಚೈನ್ ಹಾಕಿದ್ವಿ ನೋಡಿ, ಕಾಣಿಸ್ತಿದೆಯಾ? ಎರಡನೇ ಚೈನ್ಗೆ ನಾವು ಲಾಕನ್ನು ಮಾಡ್ಕೋಬೇಕು. ಪುನಃ ನಾವು ಚೈನ್ ಎಂಡಲ್ಲಿ ಸ್ಟಾರ್ಟಲ್ಲಿ ಹಾಕ್ಬಾರ್ದು. ಚೈನನ್ನು ನಾವು ಮಧ್ಯ ಹಾಕಿರುವಂಥ ಚೈನ್ ಮಧ್ಯದಲ್ಲಿ ನಾವು ಈ ಸ್ಟಿಚ್ಚನ್ನು ಹಾಕಬೇಕಾಗತ್ತೆ. ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ ಇದು.
ಈ ರೀತಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಕಾಂಟ್ರಾಸ್ಟ್ ಕಲರಲ್ಲಿ ಮಾಡೋದ್ರಿಂದ ಕೆಳಗಡೆ ಒಂದು ಕಲರು, ಮೇಲ್ಗಡೆ ಒಂದು ಕಲರು ಬರುತ್ತೆ. ನೋಡಿ, ಮಧ್ಯ ಮಧ್ಯದಲ್ಲಿ ಸ್ಟಿಚ್ಚನ್ನು ಹಾಕೊಂಡು ಹೋಗ್ಬೇಕಾಗತ್ತೆ. ಏನು ಚೈನ್ ಇದೆ ನೋಡಿ, ಆ ಚೈನ್ ನೋಡಿ ಮಧ್ಯದಲ್ಲಿ ಚೈನನ್ನು ಲಾಕ್ ಮಾಡ್ಕೋತಾ ಇದನ್ನು ಇದು ಈ ಮಧ್ಯ ಮಧ್ಯ ನಾವು ಚೈನ್ ಏನು ಹಾಕಿರ್ತೀವಲ್ಲ ಆ ಚೈನ್ ಸೆಂಟರ್ಗೆ ನಾವು ಅದನ್ನು ಮಧ್ಯದಲ್ಲಿ ಹಾಕ್ಬೇಕಾಗತ್ತೆ. ಆಗ ಆ ಕಡೆ ಒಂದು ಲೈನ್, ಈ ಕಡೆ ಒಂದು ಲೈನು ಬ್ಲೂ ಕಲರ್ ಏನೋ ಮಾಡಿದ್ದೀವಿ ಅದು ಬರುತ್ತೆ. ತುಂಬಾ ಚೆನ್ನಾಗಿ ಬರುತ್ತೆ. ಡಿಸೈನು ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇದು ನೋಡಿದ್ರೆ ನಿಮಗೆ ಈಸಿ ಅಂತ ಅನ್ನಿಸ್ಬೋದು, ತುಂಬಾ ಟಫ್ ಇರುತ್ತೆ. ಯಾಕೆ ಅಂದರೆ ಅದು ಮಧ್ಯದಲ್ಲಿ ಮಾಡ್ಕೊಳ್ಳೋದ್ರಿಂದ ನಾವು ಅದು ದಾರ ಎಲ್ಲ ಎಳೆಯುವಾಗ ಬಿಗಿಯಾಗತ್ತೆ ಮತ್ತು ಮಧ್ಯೆ ಮಧ್ಯೆ ದಾರ ಕಟ್ಟಾಗುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಇದು ಮುಗಿದಿದೆ. ಈಗ ನೋಡಿ ಇದಕ್ಕೆ ಇಲ್ಲಿ ಲಾಕನ್ನು ಮಾಡ್ಕೋತೀನಿ. ಈಗ ನೀವೇ ನೋಡ್ತಾ ಇದ್ದೀರಾ. ಈಗ ನೋಡಿ ಈ ರೀತಿ ಹಾಕೊಂಡು ಈ ರೀತಿ ಎಳ್ಕೊಂಡು ಇದರಿಂದ ಇದನ್ನು ಲಾಕ್ ಮಾಡ್ಕೋಬೇಕಾಗತ್ತೆ. ನೋಡಿ, ಆರಿ ಚೈನ್ ಜಿಗ್ಜಾಗ್ ಸ್ಟಿಚ್ಚನ್ನು ಅಂತ ಹೇಳಿದ್ನಲ್ಲ ನಾನು, ಅದನ್ನು ಈಗ ಮಾಡಿ ತೋರಿಸ್ತಾ ಇದ್ದೀನಿ. ಅದಕ್ಕೆ ಫಸ್ಟು ನಾವು ಚೈನ್ ಸ್ಟಿಚ್ಚನ್ನೇ ಹಾಕೋಬೇಕು. ಅದಕ್ಕೂ ನೋಡಿ ಇದಕ್ಕೆ ಸ್ವಲ್ಪ ಡಿಸ್ಟೆನ್ಸ್ ಬಿಟ್ಟಿದ್ವಿ ಓಟ್ ಡಿಸೈನ್ಗೆ, ಇದಕ್ಕೇನಿಲ್ಲ, ಮಾಮೂಲಿ ತಿಕ್ಕಾಗೆ ಪಕ್ಕ ಪಕ್ಕದಲ್ಲೇ ಚಿಕ್ಕ ಚಿಕ್ಕದಾಗಿ ಹಾಕೊಂಡು ಹೋಗೋಣ. ಫುಲ್ಲು ಚೈನ್ ಸ್ಟಿಚ್ಚನ್ನು ಹಾಕೊಳ್ಳೋಣ. ಹಾಕೊಂಡು ಇನ್ನೊಂದು ಕಲರ್ ದಾರದಿಂದ ನಾನು ಅದರ ಮೇಲೆ ಡಿಸೈನನ್ನು ಮಾಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ. ಈಗ ಎಲ್ಲೋ ಅಲ್ಲ ಗೋಲ್ಡು, ಅದು ಎಲ್ಲೋ ರೀತಿಯೇ ಕಾಣುತ್ತೆ. ಗೋಲ್ಡ್ ಮತ್ತು ಬ್ಲೂ ಕಲರು ಯಾವ ರೀತಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನೀವು ನೋಡ್ಬೋದು. ಎರಡು ರೀತಿ ಎರಡು ಕಲರ್ ಮಿಕ್ಸ್ ಆಗಿ ಕಾಂಟ್ರಾಸ್ಟ್ ಮಲ್ಟಿ ಕಲರಲ್ಲಿ ಇರುತ್ತೆ, ಚೆನ್ನಾಗಿ ಬರುತ್ತೆ ಅದು. ನೋಡಿ ಇದನ್ನು ಫುಲ್ಲು ಈ ರೀತಿ ಚೈನ್ ಸ್ಟಿಚ್ಚನ್ನು ಹಾಕೊಂಡು ನೋಡಿ, ಚೈನ್ ಸ್ಟಿಚ್ಚನ್ನು ಹಾಕೊಂಡು ಇದಕ್ಕೆ ಇಲ್ಲಿ ಲಾಕನ್ನು ಮಾಡ್ಕೊಳ್ಳೋಣ. ಲಾಕ್ ಮಾಡ್ಕೊಂಡ್ಬಿಟ್ಟು ಈಗ ನೆಕ್ಸ್ಟ್ ಏನು ಮಾಡೋದು ಇದನ್ನು ಅಂತ ಹೇಳ್ತೀನಿ ನೋಡಿ. ಈ ರೀತಿ ತಗೋಬೇಕು, ತಗೊಂಡು ಈ ರೀತಿ ಲಾಕನ್ನು ಮಾಡ್ಕೊಳ್ಳೋಣ. ಇದಾಗಿದೆ. ಈಗ ನೋಡಿ ಇಲ್ಲಿ ಇದನ್ನು ಎಳ್ಕೊಂಡು ಲಾಕ್ ಮಾಡ್ಕೊಳ್ಳೋಣ. ಲಾಕ್ ಮಾಡ್ಕೊಂಡಾದ ನಂತರ ಇಲ್ಲಿ ನೋಡ್ಬೋದು ಈ ಕಡೆ ಸೈಡ್ಗೊಂದು ಪಕ್ಕ ಪಕ್ಕದಲ್ಲೇ ಹಾಕಬೇಕು, ಜಾಸ್ತಿ ಡಿಸ್ಟೆನ್ಸನ್ನು ಕೊಡಬಾರ್ದು. ನೋಡಿ ಈ ರೀತಿ ಒಂದು ಜಿಗ್ ಜಾಗ್ ಸ್ಟಿಚ್ಚು, ಇಲ್ಲಿ ಇದ್ರ ಮೇಲೆ ಒಂದು ಸ್ಟಿಚ್ಚು ತಗೊಂಡು ಸ್ವಲ್ಪ ಸ್ವಲ್ಪನೇ ತಗೊಂಡು ಹಾಕಬೇಕು. ಇದ್ರ ಮೇಲೆ ಒಂದು ಸ್ಟಿಚ್ಚು. ಈ ರೀತಿ ಒಂದು ಸತಿ ಟ್ರೈ ಮಾಡಿ, ಬರೋರು, ಬಂದಿಲ್ಲ ಅನ್ನೋರು ಪ್ರಾಕ್ಟೀಸ್ ಮಾಡಿ. ನೆಕ್ ಲೈನ್ಗೆ ತುಂಬಾ ಚೆನ್ನಾಗಿ ಡಿಸೈನ್ ಬರುತ್ತೆ ಇದು. ನೋಡಿ, ಎರಡು ಕಲರು ಕಾಂಟ್ರಾಸ್ಟ್, ಇದೇ ಕಲರು ಅಂತೇನಿಲ್ಲ, ನಿಮಗೆ ಯಾವ ಕಲರ್ ಆಗುತ್ತೆ ನೋಡಿ ಅದನ್ನು ಹಾಕೊಂಡು ನೀವು ಈ ರೀತಿ ಡಿಸೈನನ್ನು ಮಾಡ್ಕೋಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವು ಬರೀ ಚೈನ್ ಸ್ಟಿಚ್ ಹಾಕೋ ಬದಲು ಈ ರೀತಿ ನೀವು ಸ್ಟಿಚ್ಚನ್ನು ಮೇಲ್ಗಡೆ ಒಂಥರ ಡಿಸೈನನ್ನು ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ಬರೀ ಜಿಗ್ಜಾಗ್ ಸ್ಟಿಚ್ ಮಾಡೋದಕ್ಕಿಂತನೂ ಈ ರೀತಿ ಡಬಲ್ ಕಲರ್ ಯೂಸ್ ಮಾಡ್ಕೊಂಡು ನೀವು ಒಂದು ಕ್ರಿಯೇಟಿವಿಟಿಯಲ್ಲಿ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಫಸ್ಟು ನೀವು ಇದನ್ನು ರೊಟೇಟ್ ಮಾಡೋದನ್ನು ನೀಟಾಗಿ ಕಲಿಬೇಕು. ಫಸ್ಟು ರೊಟೇಟ್ ಮಾಡಿದ್ರೆ ನೀವು ಯಾವುದೇ ಡಿಸೈನ್ ಆದ್ರೂ ಚೆನ್ನಾಗಿ ಹಾಕ್ಕೋಬೋದು. ನೋಡಿ ನೋಡಿ, ಈ ರೀತಿ ಆದಾಗ ಏನು ಮಾಡಬೇಕು, ಬಿಟ್ಬಿಡ್ಬೇಕು, ಎಳೀಕೆ ಹೋಗ್ಬಾರ್ದು. ಯಾಕೆಂದರೆ ಸಿಲ್ಕ್ ಥ್ರೆಡ್ ಏನಿರುತ್ತೆ ಸೆನ್ಸಿಟಿವ್ ಇರುತ್ತೆ, ತುಂಬ ಸಣ್ಣದಿರುತ್ತೆ, ತೆಳುವಾಗಿ ಕಿತ್ತೋಗೋ ಚಾನ್ಸಸ್ ಜಾಸ್ತಿ. ಅದಕ್ಕೋಸ್ಕರ ಆ ರೀತಿ ಆದಾಗ ಬಿಟ್ಬಿಡಬೇಕು. ಅದು ಎಲ್ಲರಿಗೂ ಆಗುತ್ತೆ, ಬಿಗಿನರ್ಸ್ಗೆ ಅಂತಲ್ಲ, ಹಾಕುವಾಗ ಎಲ್ಲರಿಗೂ ಆಗುತ್ತೆ ಅದು. ಅದನ್ನು ಅಲ್ಲೇ ಬಿಟ್ಟು ಪುನಃ ತಗೊಂಡು ಹಾಕಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂತು ಅಂತ. ನಾನು ಅನ್ನೋದಲ್ಲ, ಚೆನ್ನಾಗಿ ಬಂದಿದೆ ಅಂತ ನೀವು ಹೇಳಬೇಕು. ಈಗ ಇದಕ್ಕೆ ಒಂದು ಲಾಕನ್ನು ಕೊಟ್ಕೊಳ್ಳೋಣ. ಮತ್ತು ಸುಮಾರು ಜನ ಕಮೆಂಟಲ್ಲಿ ತಿಳಿಸ್ತಾ ಇದ್ದೀರಾ, ಎಂಟು ನಾಟನ್ನು ತೋರಿಸಿ, ಎಂಟು ನಾಟನ್ನು ತೋರಿಸಿ ಅಂತ. ಈಗಾಗಲೇ ನಾನು ತೋರಿಸ್ಕೊಟ್ಟಿದ್ದೀನಿ, ಆದರೂ ಪುನಃ ನೀವು ಕೇಳ್ತಾ ಇರೋದ್ರಿಂದ ನಾನು ಎಂಟು ನಾಟನ್ನು ಯಾವ ರೀತಿ ಹಾಕೋದು ಅಂತ, ಎರಡು ರೀತಿಯ ಎಂಟು ನಾಟನ್ನು ಯಾವ ರೀತಿ ಹಾಕೋದು ಅಂತ ತೋರಿಸ್ಕೊಡ್ತೀನಿ ಈಸಿಯಾಗಿ. ಇದನ್ನು ಪ್ರಾಕ್ಟೀಸ್ ಮಾಡಿ. ನೀವೆಷ್ಟು ಪ್ರಾಕ್ಟೀಸ್ ಮಾಡ್ತೀರಾ ನೋಡಿ ಅಷ್ಟು ಚೆನ್ನಾಗಿ ಬರುತ್ತೆ. ಎಷ್ಟು ಯುನಿಕ್ ಆಗಿದೆ. ಒನ್ ಟೈಪು ಚೈನ್ ಸ್ಟಿಚ್ ಹಾಕುವಂಥದ್ದು, ನಾರ್ಮಲ್ಲಾಗಿ ಬೇಸಿಕ್ಕಾಗಿ ಹಾಕುವಂಥ ಚೈನ್ ಸ್ಟಿಚ್. ಇದಕ್ಕೆ ಇನ್ನರ್ ಚೈನ್ ಸ್ಟಿಚ್ ಅಂತ ಹೇಳ್ತಾರೆ ನೋಡಿ. ಫಸ್ಟು ಚೈನ್ ಸ್ಟಿಚ್ಚನ್ನು ಹಾಕ್ಬಿಟ್ಟು ಅದರ ಮೇಲೆ ಪುನಃ ಚೈನ್ ಸ್ಟಿಚ್ ಸೆಂಟರಿಂದ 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 ಚೈನ್ ಸ್ಟಿಚ್ಚನ್ನು ಹಾಕೊಂಡು ಹೋಗೋದು ಎರಡನೇ ಸ್ಟೆಪ್. ಮೂರನೇ ಸ್ಟೆಪ್ ಬಂದು ಒಂದು ಫಸ್ಟ್ ಚೈನ್ ಸ್ಟಿಚ್ ಬೇಸಿಕ್ ಹಾಕ್ಬಿಟ್ಟು ನೆಕ್ಸ್ಟ್ ಇನ್ನೊಂದು ಕಲರ್ ದಾರದಲ್ಲಿ ಅದಕ್ಕೆ ಜಿಗ್ಜಾಗ್ ಸ್ಟಿಚ್ಚನ್ನು ಹಾಕೊಂಡು ಹೋದಾಗ ತುಂಬಾ ಚೆನ್ನಾಗಿ ಬರುತ್ತೆ, ತುಂಬ ದಪ್ಪಾಗಿ ಬರುತ್ತೆ ಡಿಸೈನು, ನೋಡೋದಕ್ಕೆ ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಈ ವಿಡಿಯೋನ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಫುಲ್ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನೊಂದು ವಿಷಯ ಏನಂತಂದರೆ, ಇಷ್ಟ ಆಯಿತು ಅಂದರೆ ಒಂದು ಲೈಕನ್ನು ಕೊಡಿ. ಯಾಕೆ ಅಂದರೆ ಒಂದು ಲೈಕ್ ಕೊಟ್ಟಾಗ ನೀವು ನಮ್ಮ ವೀಡಿಯೋಸ್ ಇನ್ನೊಂದಷ್ಟು ಜನಕ್ಕೆ ರೀಚ್ ಆಗುತ್ತೆ, ಮತ್ತು ನಮಗೂ ಇನ್ನೂ ಹೆಚ್ಚಿನ ವೀಡಿಯೋಸನ್ನು ಹಾಕಬೇಕು ಅನ್ನುವಂಥ ಉತ್ಸಾಹ ಬರುತ್ತೆ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಆದಷ್ಟು ಎಲ್ಲರಿಗೂ ಫೀಸ್ ಕಟ್ಟಿ ಕಲಿಯೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಯಾಕೆಂದರೆ ಅದು ಗೊತ್ತು, ಪ್ರತಿ ಕಲಿಬೇಕಂದಾಗ ತುಂಬಾ ಕಾಸ್ಟ್ ಇರುತ್ತೆ, ಜೊತೆಗೆ ಬೇರೆ ಕಡೆ ಹೋಗಬೇಕಾಗಿರುತ್ತೆ. ಅವೆಲ್ಲ ಏನಿಲ್ಲದಂತೆ ನೀವು ಮನೆಯಲ್ಲೇ ಕೂತು ಕಲಿತಾ ಇದ್ದೀರಾ, ಅದು ಇನ್ನೊಂದಷ್ಟು ಜನಕ್ಕೆ ಎಲ್ಪ್ ಆಗಲಿ ಅಂತ ನೀವು ಇದನ್ನು ಶೇರ್ ಮಾಡಿ ಅಂತ ಕೇಳ್ಕೊತೀನಿ ನಾನು. ನಾವು ಮಾಡುವಂಥ ಪ್ರಯತ್ನ ನಿಮಗೂ ಉಪಯೋಗ ಆಗಬೇಕು, ಅದಕ್ಕೋಸ್ಕರ. ನೋಡಿ, ಈ ಡಿಸೈನ್ ಅಂತೂ ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ನಾನು ನೆಕ್ಲೈನ್ಗೆ ಹಾಕಿದಾಗ ಖಂಡಿತ ಆ ವಿಡಿಯೋನ ನಿಮ್ಗೆ ಹಾಕ್ತೀನಿ, ಯಾವ ರೀತಿ ಬರುತ್ತೆ ಅಂತ. ಈಗ ಟ್ರಯಲ್ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಪ್ರಾಕ್ಟೀಸ್ ಮಾಡಿ, ದಿನ ಒಂದು 10 10 ಟೈಮ್ಸ್ ಪ್ರಾಕ್ಟೀಸ್ ಮಾಡ್ತಾ ಬಂದರೆ ಎಲ್ಲ ಡಿಸೈನ್ಸು ನಿಮಗೆ ಬರುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ ಫ್ರೆಂಡ್ಸ್. ಆದಷ್ಟು ನಿಮ್ಮ ಶೇರ್ ಮಾಡಿ ಮತ್ತು ಎಲ್ಲ ವೀಡಿಯೋಸನ್ನು ಫಾಲೋ ಮಾಡಿ ನೋಡಿ ಅಂತ ಕೇಳ್ತಾ, ಇಷ್ಟ ಆದರೆ ಲೈಕ್ ಕೊಡೋದಂತೂ ಮರಿಬೇಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ರಾ ಖಂಡಿತ ಕೊಡಿ friends. Thank you for watching. Thank you.